ಈ ಕ್ರಾಂತಿ ಭ್ರಾಂತಿ ಎಲ್ಲ ನೋಡಿದರೆ ಈ ಸರ್ಕಾರದ ಬಗ್ಗೆನೇ ಇಡೀ ಕರ್ನಾಟಕದ ಜನತೆ
ಸರ್, ಈ ಕಡೆ ನೋಡಿ ಸರ್,
ಸರ್, ಲೋಗೋ ಕನ್ನಡ ಹಿಡೀರಿ.
ಕ್ರಾಂತಿ ಬಟ್ ಬಿಟ್ಟು ಒಂದು ಒಂದು ರೀತಿಯಲ್ಲಿ ಭ್ರಾಂತಿಯಾಗಿದೆ ಈ ಸರ್ಕಾರದ ಮೇಲೆ.
ಟೈಟ್ ಐತೆ
ಆಡಳಿತ ಮರೆತು ಬಿಟ್ಟಿದ್ದಾರೆ, ಅಭಿವೃದ್ಧಿ ಅಂತೂ ಮರೀಚಿಕೆ ಆಗಿದೆ,
ರಿಪಬ್ಲಿಕ್ ಕಾಣಲ್ಲ, ಒಂದು ಸ್ವಲ್ಪ ಕೆಳಗೆ.
ಲೋಗೋ ಜೀ ಕನ್ನಡ.
ಹಣಕಾಸು ಇಲ್ಲ. ಹೀಗಾಗಿ ಈ ಥರ ಒಂದು ಡ್ರಾಮಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಒಂಥರ ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ತದ್ವಿರುದ್ಧವಾಗಿ ಹೇಳ್ತಾರೆ, ಮಂತ್ರಿಗಳು ಇನ್ನೊಂದು ಹೇಳ್ತಾರೆ. ಮುಖ್ಯಮಂತ್ರಿಗಳು ತಮ್ಮ ಸಚಿವ ಸಂಪುಟದ ಸದಸ್ಯರ ಮೇಲೆ ಕಂಟ್ರೋಲ್ ತಪ್ಪಿಟ್ಟಿದೆ. ಹೈಕಮಾಂಡ್ ಹೇಳಬೇಡ ಅಂದ್ರೂ ಕೂಡ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅವ್ರನ್ನ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಆ ಪರಿಸ್ಥಿತಿ ಬಂದಿದೆ.
ಸರ್, ಇನ್ನೊಂದೆಡೆ ಸರ್, ಈಗ ಬಿಹಾರ ಚುನಾವಣೆಗೆ ಆ, ಏನು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ನೂರು ನೂರಾರು ಕೋಟಿ ರೂಪಾಯಿ ಅಂತೇಳಿ.
ಜೀ ಕನ್ನಡ ಸ್ವಲ್ಪ ಮೇಲೆ.
ಅಲ್ಲ, ಅದು ಯಾವಾಗಲೂ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿದ್ದಾಗ ಅದೊಂದು ಪರಂಪರೆ ಇದೆ.
ಏನು ಆಗ್ತಿದೆಯಾ ಅಂತ ಸಚಿವರು?
ಯಾವಾಗಲೂ ಕೂಡ ಇಲ್ಲಿಂದ ಹಣ ಕಳಿಸುವಂಥ ಪರಂಪರೆ ಇದೆ. ಅದಕ್ಕೆ ಬೇಕಾದಷ್ಟು ಹಿಂದೆಲ್ಲ ಘಟನೆಗಳು ಕೂಡ ನಡೆದಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಏನಿಲ್ಲ ಇಲ್ಲ. ಇವತ್ತು ತೆಲಂಗಾಣದಲ್ಲೂ ಕೂಡ ಇವತ್ತು ದುಡ್ಡಿಲ್ಲ. ಹಿಂಗಾಗಿ ಇದು ಒಂದೇ, ಇದರಲ್ಲಿ ಕರ್ನಾಟಕ ಒಂದೇ ಹಿಂಡುವ ಆಕಳ ಅದು.
ಈಗ ರಾಮುಲು ಅವರು ಕೂಡ ಮುನ್ನೂರು ಕೋಟಿ ರೂಪಾಯಿ ಈಗ ಬಿಹಾರಕ್ಕೆ ಕಳಿಸಿದ್ದಾರೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ಆದರೆ ರಾಮಲೂರು ರಾಮಲೂರು ಅವ್ರು ಕೇಳ್ರಿ ಅದೆಲ್ಲ.
ಹಾಂ.
ಸರ್, ದಲಿತ ಸಿಎಂ ಕೇಳಿ ಬರ್ತಾ ಇದೆ, ಖರ್ಗೆ ಅವರು ಬರ್ತಾರೆ ಅಂತೇಳಿ ಯತ್ನಾಳ್ ಅವರು ಹೇಳಿದ್ದಾರೆ.
ಅಲ್ಲ, ದಲಿತ ಸಿ ಎಮ್ ಅವರಾಗಲಿ ಸಂತೋಷ, ಆದರೆ ಇದ್ದ ಸಿ ಎಮ್ ಅವರೇ ಕೆಲಸ ಮಾಡ್ತಾ ಇಲ್ಲಲ್ಲ. ಇದ್ದ ಸಿ ಎಮ್ ಅವರು ತಮ್ಮ ನಿಯಂತ್ರಣ ಕಳ್ಕೊಂಡ್ಬಿಟ್ಟಿದ್ದಾರೆ ಸಚಿವ ಸಂಪುಟದ ಮೇಲೆ, ಅಧಿಕಾರಿಗಳ ಮೇಲೆ. ಒಂದಾದರೂ ಅಭಿವೃದ್ಧಿ ಕೆಲಸ ಆಗಿದೆ ಎರಡೂವರೆ ವರ್ಷದಲ್ಲಿ. ಯಾವ ಪುರುಷಾರ್ಥಕ್ಕಾಗಿ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಜನರಿಗೆ ಹೇಳಬೇಕು.
ಸರಿ, ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಾವು ಸ್ಪರ್ಧೆ ಮಾಡ್ತೀವಿ.
ಯಾರು ಯಾರು ಬಂದ್ರೂ ಯಾರು ಬಂದರೂ ಕೂಡ
ಅಣ್ಣ, ಹೊರಗೆ ತೋರಿ ಅದನ್ನ ಜೀ.
ಕರ್ನಾಟಕದ ಹಣೆ ಬರ ಕಾಂಗ್ರೆಸ್ ಕೈಯಲ್ಲಿ ಎಂದೆಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರಲ್ಲ ಸರ್ ರಾಜ್ಯ ರಾಜಕಾರಣಕ್ಕೆ?
ಮತ್ತು ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಾರೆ ಸರ್, ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟನೇ ಚುನಾವಣೆ ಮತ್ತೆ ನಿಲ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಸರ್.
ಯಾರು ಅವ್ರು ಯಾವಾಗಲೂ ಹಂಗೆ ಮಾಡ್ತಾರೆ, ಯಾವಾಗಲೂ ನಿಲ್ಲಲ್ಲ ಅಂತಾರೆ, ಮತ್ತು ನಿಲ್ತೀವಿ ಅಂತಾರೆ. ಅವರು ನನ್ನ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಿಲ್ತಾರೆ.
ಇಲ್ಲ.